ಪರವಾಗಿಲ್ಲ. ಈ ವರ್ಷ ಸ್ವಲ್ಪ ಕಡಿಮೆ. ಸ್ಟಾರ್ಟಿಂಗಲ್ಲಿ ಮಳೆ ಸ್ವಲ್ಪ ಕೈ ಕೊಟ್ಟು ಬಿಡ್ತು, ಈಗ ಸ್ವಲ್ಪ ಕಡಿಮೆ,
ಅಂಕಲ್ ಇಲ್ಲಿ ಬೇಟಾಡ್ತಾರ ಯಾರು?
ಬೆಟ್ಟೆಲ್ಲ ಕಡಿಮೆ.
ಮತ್ತು ನಿನ್ನೆ ಭಾಳ ಫೈರ್ ಸೌಂಡ್ ಆಗ್ತಿತ್ತು.
ಫೈರ್ ಸೌಂಡ್ ಆಗಿದ್ದು ಆನೆ ಆನೆ ಬಂದಿತ್ತಲ್ಲ ನಿನ್ನೆ.
ಪಟಾಕಿ ಆನೆ ಬರೋಕ್ಕೆ ಓಡಿಸ್ತಾರಲ್ಲ,
ಆನೆ ಬರೋದಕ್ಕೆ ಪಟಾಕಿ ಹೊಡೆಯೋದು.
ಅಂದ್ರು ಪಟಾಕಿ ಹೊಡಿತಿದ್ರು, ಸೌಂಡ್ ಹೆಂಗೆ ಕೇಳಿಸೋದು ಗೊತ್ತಿರ, ಇಡೀ ಕಾಡು ಫುಲ್.
ನೀವು ಎಲ್ಲಿ ಸ್ಟೇ ಮಾಡಿದ್ರಿ?
ಹೇಳ್ರಿ,
ಹಾಲ್ಟ್ ಎಲ್ಲಿ ಮಾಡಿದ್ರಿ ನಿನ್ನೆ
ನಿನ್ನೆ ಇಲ್ಲಿ ಬಂದೋಗಿದ್ವಿ, ರಾತ್ರಿ ಬಂದೋಗಿದ್ವಿ.
ರಾತ್ರಿ? ಹ್ಞೂ, ಅದೇ ಸಾಯಂಕಾಲ ಒಂದು ಏಳು ಗಂಟೆ ಮೇಲೆ ಇಲ್ಲೆಲ್ಲ ಹೊಡಿತಿತ್ತು ಪಟಾಕಿ.
ಹ್ಞೂ ಹ್ಞೂ
ಆನೆ ಆನೆ
ನಮ್ದು ಇಲ್ಲೇ ಮನೆ ಸ್ವಲ್ಪ ಮುಂದೆ.
ಅವರು ಅಲ್ಲಿಂದ ಪಟಾಕಿ ಹೊಡೆದು ಓಡಿಸಿದ್ರ ಮಧ್ಯೆ ರಾತ್ರಿ ರಾತ್ರಿ ನಾವೆಲ್ಲ ಮಲಗಿದ್ದು ನಮ್ಮ ಗದ್ದೆ ಊಟ ಮಾಡ್ಬಿಟ್ಟು ಹೋಯ್ತು.
ಸ್ವಲ್ಪ
ಅಂಕಲ್ ಫುಲ್ ಕೆಳಗಿಳಿತಾವ ಮತ್ತೆ ಮೇಲೆ ಹತ್ತವು.
ಅವು ಎಲ್ಲಿ ಬೇಕಾದ್ರೆ ಹತ್ತು, ಇಲ್ಲಿ ಬೇಕಾದ್ರೆ ಹಿಂಗೆ ಹತ್ತು, ಎಲ್ಲ ಬರ್ತದೆ.
ಮತ್ತೆ ಹಂಗೆ ಹತ್ತು ಬಿಡ್ತು ಆ ಕಡೆ.
ಅದ್ರ ಮೇಲ್ಗಡೆಯಿಂದ ಕಾಲು ಹಿಂಗೆ ಇಟ್ಬಿಟ್ಟು ಜಾರ್ ಬಿಡ್ತೇವೆ ಕೆಳಗೆ, ಬೇಕಾದ್ರೆ ಇಳಿಬೇಕು ಅಂತಂದ್ರೆ ಕೈನ ಹಿಂಗೆ ಇದು ಮಾಡ್ಬಿಟ್ಟು ಬೆಂಡ್ ಮಾಡ್ಬಿಟ್ಟು
ಹಾಂ.
ಓ,
ಜಾರೋದು. ನೆಟ್ಟಗಿದ್ದು ಹೇಳಿದ್ರೆ ಬಿದ್ದು ಬಿಡ್ತೇವೆ ಅಂತ ಹೇಳ್ಬಿಟ್ಟು ಹಂಗೆ ಮಾಡೋದು.
ಬೇಲಿ ಹಾಕಿದ್ರ ಆಗ್ತಾವ.
ಆ ಬೇಲಿಯ ಸೋಲಾರ್ ಬೇಲಿಗೆ ಏನು ಮಾಡ್ತಾರೆ, ಸೋ ಅಲ್ಲೇ ತಿಥಿ ಮತ್ತು ಸಿದ್ದಾಪುರ ಸೈಟೆಲ್ಲ ಸೋಲಾರ್ ಬೇಲಿ ಹಾಕಿದ್ದಾರೆ. ಸೋಲಾರ್ ಬೇಲಿಗೆ ಎಲ್ಲಾರು ಒಣಗಿಲ್ ಮರ ಇರ್ತದಲ್ಲ, ಒಣಗಿರೋ ಮರಗಳು, ಅದನ್ನ ತಂದು ಅದ್ರ ಮೇಲೆ ಇಟ್ಬಿಟ್ಟು ತಟ್ಟಿ ಹೋಗ್ತದೆ.
ಅದನ್ನ ಇಟ್ಕೊಳ್ಳೋದು. ಅವು ಬುದ್ಧಿವಂತ ಆಗ್ಬಿಟ್ಟವು.
ಮತ್ತೆ ಕರೆಂಟ್ ಶಾಕ್ ಹೊಡಿಯ ಮಟ್ಟ
ಏನೇ ಮಾ ಒಣಗಿಲ್ ಮರ ಹಾಕಿದೆ ಅಲ್ಲಿ ಕರೆಂಟ್ ಶಾಕ್ ಹೊಡಿತದೆ.
ಕರೆಂಟ್ ಕರೆಂಟ್ ಶಾಕ್ ನೋಡಿದ್ರೆ ಕೇಸ.
ಅದು ಕರೆಂಟ್ ಅದಕ್ಕೆ ಅಷ್ಟಿಗೆ ಅಷ್ಟೇ ಪವರ್ ಕೊಡೋದು ಅದು ಸೋಲಾರ್ ಬೇಲಿಗೆ.
ಏ
ಮೆಲ್ಲ ಜುಮ್ ಅಂತದೆ ಅಷ್ಟೇ.
ಅಂದ್ರು ಅಂದ್ರು ಸಹ ಸತ್ತವ ಅಂಕಲ್ ಅವನು.
ಅದು ಕೆಲವು ಕರೆಂಟ್ ವೈರ್ಗಳು ಕೆಳಗಡೆ ಇರ್ತಾವಲ್ಲ, ಅದ್ರಲ್ಲೆಲ್ಲ ಏನೋ ಈ ಬಾಳೆ ಏನಾದ್ರು ಎಳ್ದಾಕ್ತ ಬೈನಿಗೆ ಬೈನಿ ಎಲ್ಲ ಹಾಕ್ಬಿಡ್ತೇವಲ್ಲ ಆ ಟೈಮಲ್ಲಿ. ಆದ್ರೂ ಬಾರಿನೇ ಹಾಕಿದೆ, ನುಂಗೆಲ್ಲ ಹಾಕೋದಲ್ಲ ಅವು, ಅಕಸ್ಮಾತ್ ಎಲ್ಲಾದ್ರು.
ನಮಕ್ಕಿಂತ ಹುಷಾರಿದ್ದೇವೆ ಅವು.
ಈಗ ಇಲ್ಲೇ ನೋಡಿ, ಇಲ್ಲೇ ನೋಡಿ ಕರೆಂಟ್ ವೈರ್ ಉಂಟು, ಇಲ್ಲಿ ಬಿದಿರು ಉಂಟು, ಏನೋ ಮುಟ್ಟೋದಿಲ್ಲ ಅವು.
ಹಾಂ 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 ಹಾಂ.
ಕರೆಂಟ್ ಹೊಡಿತೈತೆ ಅದಕ್ಕೂ ಕೂಡ.
ಇವಾಗ ನೀವು ಹೋಗ್ತಿರಲ್ಲ, ಇಲ್ಲಿ ಹೋಗೋದ್ರ ರೈಟ್ ಅಲ್ಲಿ ಒಂದು ಬಿದಿರುಂಟು, ಒಂದು ಬಾಳೆ ಉಂಟು, ಅದ್ರ ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಉಂಟು. ಅಲ್ಲಿ ಗಂಟ ಹೋಗಿ ದೂರ ಒಂದು ಒಂದು ಬಾಳೆ ಎಳ್ದಿದೆ, ಬಾಕಿ ಬಾಳೆ ಮುಟ್ಟಿಲ್ಲ, ಒಂದನೇ ಎಳ್ದಿದೆ ಅಷ್ಟೇ.
ಕೆಲವು ಏನೋ ಒಂದು ಟೈಮಲ್ಲಿ
ಅಯ್ಯೋ, ನೋಡಿದ್ರೇನು ಬರ್ತಾವ, ಓಡೋಡಿ ಓಡೋಡಿ ಬರ್ತಾವ.
ಇಲ್ಲಿ ಹಂಗೆ ಹಗಲು ಬರೋದೇ ಇಲ್ಲ ಅವು, ರಾತ್ರಿನೇ. ರಾತ್ರಿ ಮತ್ತೆ ಯಾರು ಸುತ್ತಾಡೋದಿಲ್ಲ ಈಗ ಆನೆ ಬಂದ ಮೇಲೆ. ಈಗ ಒಂದು ಐದಾರು ವರ್ಷದಿಂದ ಆನೆ ಹಾವಳಿ ಬರಲ್ಲ. ಈ ಟಿಂಬರ್ ಮರ ಮರ ಎಳಿತಿದ್ರಲ್ಲ ಅವರು ಆನೆ ಸಾಕೊಂಡಿದ್ರು, ಹತ್ತು ಹದಿನೈದು ಆನೆಗಳನ್ನೆಲ್ಲ ಸಾಕೊಂಡಿದ್ರು ಮರ ಎಳೆಯೋಕೆ.
ಹ್ಮ್ ಹ್ಮ್.
ಈಗೆಲ್ಲ ಅದಕ್ಕೆ ಮಿಷನ್ ಬಂದ್ಬಿಡ್ತು, ಟ್ರೈನ್. ಇವರು ಆನೆಗಳನ್ನೆಲ್ಲ ಕಾಡಿಗೆ ಬಿಡ್ತಾರೆ. ಅದಕ್ಕೆ ಮೇವು ಕೊಡ್ಬೇಕಲ್ಲ, ತಿನ್ನಕ್ಕೆ ಕೊಡ್ಬೇಕಲ್ಲ, ಮೇವು ಕೊಡ್ಬೇಕು. ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬೇಕು ಅದಕ್ಕೆ, ಡೈಲಿ ಕೊಡ್ಬೇಕು.
Моя дикая Кассандра.